ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಅಕ್ಟೋಬರ್ ಹದಿನೆಂಟರಿಂದ ಪ್ರೊ ಕಬಡ್ಡಿ ಸ್ಟಾರ್ಟ್ ಆಗ್ತಾ ಇರೋದು ತಮ್ಮೆಲ್ರಿಗೂ ಗೊತ್ತೇ ಇದೆ. ಈ ಪ್ರೊ ಕಬಡ್ಡಿ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೇ ಮತ್ತೊಬ್ಬ ಆಟಗಾರರನ್ನು ಬೆಂಗಳೂರು ಬುಲ್ಸ್ ಖರೀದಿ ಮಾಡಿದ್ದಾರೆ. ಹೌದು, ಆಕ್ಷನ್ ಆದ ಬಳಿಕನೂ ಕೂಡ ಮತ್ತೊಬ್ಬ ಡಿಫೆಂಡರ್ನನ್ನು ಬೆಂಗಳೂರು ಬುಲ್ಸ್ ನಿನ್ನೆ ಖರೀದಿ ಮಾಡಿದ್ದಾರೆ. ಹಾಗಾದರೆ ಯಾರನ್ನು ಖರೀದಿ ಮಾಡಿದ್ದಾರೆ ಅಂತ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೀಸನ್ ಸ್ಟಾರ್ಟ್ ಆಗೋಕ್ಕೂ ಮೊದಲು ಮತ್ತೊಬ್ಬ ಡಿಫೆಂಡರ್ನನ್ನು ತಗೊಂಡು ಬೆಂಗಳೂರು ಬುಲ್ಸ್ ಸ್ಕ್ವಾಡನ್ನು ಮತ್ತೊಮ್ಮೆ ಸ್ಟ್ರಾಂಗ್ ಮಾಡ್ಕೊಂಡಿದ್ದಾರೆ. ಸೊ ಆ ಆಟಗಾರ ಯಾರು ಅಂದರೆ ಸುರೀಂದರ್ ಅಂತ ಡಿಫೆಂಡರ್, ಇವರನ್ನು ತಗೊಂಡಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ಇದರ ಕುರಿತು ಅಫಿಷಿಯಲ್ ಆಗಿ ಅವರೇ ಹಾಕಿದ್ದಾರೆ. ಸೊ ಇದ್ದ ಸ್ಕ್ವಾಡ್ಗೆ ಮತ್ತೊಬ್ಬ ಡಿಫೆಂಡರ್ ಆ್ಯಡ್ ಮಾಡ್ಕೊಂಡಿದ್ದಾರೆ ಸುರೀಂದರ್ ಅವರನ್ನು. ಸೊ ಇನ್ನು ಹದಿನೆಂಟರಿಂದ ಪ್ರೊ ಕಬಡ್ಡಿ ಸ್ಟಾರ್ಟ್ ಆಗ್ತಾ ಇದೆ. ಸೊ ಯಾವ ಥರ ಸ್ಕ್ವಾಡ್ ಮಾಡ್ಬೋದು ಅಂತ ಮುಂದೆ ಅಪ್ಡೇಟ್ ಕೊಡ್ತೀವಿ. ಸೊ ಇವತ್ತಂತೂ ಹೊಸಬ ಹೊಸ ಆಟಗಾರರನ್ನು ತಗೊಂಡಿದ್ದಾರೆ. ಆಕ್ಷನ್ ಬಳಿಕನೂ ಕೂಡ ಒಬ್ಬ ಹೊಸ ಆಟಗಾರರನ್ನು ಖರೀದಿ ಮಾಡಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ಹೋಪ್ಫುಲಿ ಇವರು ಚೆನ್ನಾಗಿ ಆಡಲಿ ಅಂತ ನಾವು ಆಶಿಸೋಣ. ಈ ಸೀಸನ್ ಸಖತ್ತಾಗಿ ಮೂಡಿ ಬರಲಿ ಬೆಂಗಳೂರು ಬುಲ್ಸ್ಗೆ ಅಂತ ನಾವು ಆಶಿಸೋಣ. ಅಕ್ಟೋಬರ್ ಹದಿನೆಂಟರಿಂದ ಪ್ರೊ ಕಬಡ್ಡಿ ಲೀಗ್ ಸ್ಟಾರ್ಟ್ ಆಗ್ತಾ ಇದ್ದು ಸಾಕಷ್ಟು ಎಕ್ಸೈಟ್ಮೆಂಟ್ಗಳು ಕಾದಿರಲಿದೆ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ Sports in Kannada. Thank you.